ಈಗಾಗಲೇ ನಿಮ್ಗೆ ತಿಳಿದಿರ್ತಕ್ಕಂಥ ವಿಚಾರನೇ, ಗ್ರಾಮ ಪಂಚಾಯಿತಿಲಿ ನೂತನವಾಗಿ ಅಧ್ಯಕ್ಷರ ಒಂದು ಚುನಾವಣೆ ನಂತರ ಅಧ್ಯಕ್ಷರು ಒಂದಷ್ಟು ಅವರೂಪವಾಗಿ ಕೆಲಸ ಮಾಡುವ ಒಂದು ಹಿನ್ನೆಲೆಯಲ್ಲಿ ಕೆಲವೊಂದು ಸೂಚನೆ ಸಲಹೆಗಳನ್ನು ಕೊಟ್ಟಿದ್ದಾರೆ. ಅದರಂತೆ ಗ್ರಾಮ ಪಂಚಾಯಿತಿಯ ಆಸ್ತಿಗಳು ಇದುವರೆಗೂ ಕೆಲವೆಲ್ಲನೂ ಒಂದು ನಮ್ಮ ಗ್ರಾಮ ಪಂಚಾಯಿತಿಯ ಈ ಸೊತ್ತು ದಾಖಲೆಗಳಲ್ಲಿ ಇರೋದಿಲ್ಲ. ಆದ್ದರಿಂದ ಸೊ ಈ ಗ್ರಾಮ ಪಂಚಾಯಿತಿಯ ಕೇಂದ್ರ ಭಾಗದಲ್ಲಿ ಕೆಲವು ಆಸ್ತಿಗಳು ಉಳ್ಕೊಂಡ್ಬಿಟ್ಟಿದ್ದಾವೆ. ಹಾಗೆಯೇ ಅದನ್ನೆಲ್ಲ ಅಳತೆ ಮಾಡಿ ಇರ್ತಕ್ಕಂಥ ನಿರುಪಯುಕ್ತ ಕಟ್ಟಡಗಳನ್ನೆಲ್ಲ ತಳ್ಳಿ ಅಲ್ಲಿ ಒಂದು ವಾಣಿಜ್ಯ ಕಟ್ಟಡವನ್ನು ನಿರ್ಮಾಣ ಮಾಡಿ ಇಲ್ಲಿ ಬೀದಿ ಬದಿಯಲ್ಲಿ ಇಟ್ಕೊಂಡಿರ್ತಕ್ಕಂಥ ವ್ಯಾಪಾರಸ್ಥರಿಗೆಲ್ಲನೂ ಅಲ್ಲಿ ಒಂದು ಹರಾಜು ಮುಖಾಂತರ ಕೊಡ್ತಕ್ಕಂಥ ಒಂದು ನಿರ್ಣಯ ಮಾಡಿದ್ದಾರೆ. ಅದರಂತೆ ಸೊ ಅದಕ್ಕೋಸ್ಕರ ನಾವು ಈಗ ಒಂದು ನಿರುಪಯುಕ್ತವಾದಂತಹ ಬಿಲ್ಡಿಂಗ್ಸನ್ನು ತಳ್ಳುವುದಕ್ಕಾಗಿ ಮತ್ತು ಗ್ರಾಮ ಪಂಚಾಯಿತಿ ದಾಖಲೆಗಳಲ್ಲಿ ಈ ಇರ್ತಕ್ಕಂಥ ಎಲ್ಲ ಆಸ್ತಿಗಳನ್ನು ಈ ಸೊತ್ತು ಮಾಡ್ತಕ್ಕಂಥ ಸಲುವಾಗಿ ನಾವು ಇದನ್ನು ಒಂದು ಅಳತೆಯನ್ನು ಮಾಡ್ತಾ ಇದ್ದೀವಿ. ಸೊ ಹಾಗೆ ಈ ಎಲ್ಲ ಊರುಗಳಲ್ಲಿಯೂ ಸಹ ಇದೇ ರೀತಿಯಾಗಿ ನಾವು ನಿರ್ವಹಿಸ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಇರುತ್ತೆ.
ಏನು ಕಟ್ಟಡ ಕಟ್ಟಿ?
ಸರ್, ಗ್ರಾಮ ಪಂಚಾಯಿತಿ ವಾಣಿಜ್ಯ ಕಟ್ಟು, ವಾಣಿಜ್ಯ ಮಳಿಗೆ.
ವಾಣಿಜ್ಯ ಮಳಿಗೆ.
ಅದೇ ಈಗ ಈಗ ಬೀದಿ ಬದಿಯಲ್ಲಿ ಇವೆಲ್ಲನೂ ಇದ್ದಾವೆ. ಆ ಕಟ್ಬಿಟ್ಟಾದ್ಮೇಲೆ ಅಲ್ಲಿ ಆಕ್ಷನ್ ಮಾಡಿ ಆ ಕಡೆ ಬಿಡ್ತಕ್ಕಂಥದ್ದು. ಇದನ್ನೆಲ್ಲನೂ ತೆರವುಗೊಳಿಸಿ ಪುನಃ ಈ ಕಡೆಯೂ ಸಹ ಒಂದು ಮುಂದಿನ ದಿನಗಳಲ್ಲಿ ಬಸ್ ನಿಲ್ದಾಣ ಮತ್ತು ವಾಣಿಜ್ಯ ಕಟ್ಟಡಗಳಿಗೆ ಇಲ್ಲಿ ಪಾರ್ಕಿಂಗ್ ಎಲ್ಲ ಬೇರೆ ಇರೋದಿಲ್ಲ. ಅದರಿಂದ ಮುಂದಿನ ತೀರ್ಮಾನಗಳನ್ನು ಗ್ರಾಮ ಪಂಚಾಯತಿ ಸಭೆಯಲ್ಲಿ ತೀರ್ಮಾನ ಮಾಡ್ತೀವಿ.
ಏನು ಬಹುಶಃ ಇಲ್ಲಿರ್ತಕ್ಕಂಥ ಜಾಗವನ್ನು ಇಷ್ಟೊತ್ತು ಅಳತೆ ಮಾಡ್ತಕ್ಕಂಥ ಜಾಗವನ್ನ ಇಲ್ಲಿರ್ತಕ್ಕಂಥ ಅಂಗಡಿಯವ್ರನ್ನು ಸಹ ಒಂದಿನ ಕರೆಸಿ ಮೀಟಿಂಗ್ ಕರೆಸಿ ಅವ್ರ ಸ್ವ ಅವ್ರಿಗೂ ಸಹ ಒಂದು ಸ್ಪಂದಿಸಿ ಯಾವ ಥರ ಈ ಥರ ಆ ಕಡೆ ಶಿಫ್ಟ್ ಆಗಬೇಕು, ಅಂಗಡಿಗಳು ಕಟ್ಟಿ ಆ ಕಡೆ ಸ್ಥಳಾಂತರ ಮಾಡ್ತೀವಿ ಅಂತ ಅವ್ರನ್ನೂ ಒಂದು ಕನ್ವಿಷನ್ ಮಾಡಿಕೊಂಡು ನಮ್ಮ ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು, ಅಭಿವೃದ್ಧಿ ಅಧಿಕಾರಿ ಆಗ್ಬೋದು, ಸದಸ್ಯರಾಗ್ಬೋದು, ಇಲ್ಲಿನ ಮುಖಂಡರಾಗ್ಬೋದು, ಎಲ್ಲರನ್ನೂ ಒಂದಿನ ಪಂಚಾಯತ್ ಮುಖಾಂತರ ಮೀಟಿಂಗನ್ನು ಕರೆಸಿ ಅವ್ರಿಗೂ ಒಂದು ಕನ್ವೆನ್ಷನ್ ಮಾಡಿ ಈ ಜಾಗ ಏನಿದೋ ಪಂಚಾಯತಿ ಜಾಗ ಅದನ್ನೆಲ್ಲ ಉಳಿಸ್ಕೊಂಡು ಅದಕ್ಕೊಂದು ಖಾತೆಯನ್ನು ಮಾಡಿ ಒಂದು ಪಂಚಾಯತಿಯಲ್ಲಿ ಒಂದು ಹದ್ಬಸ್ತು ಇಡ್ತಾ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಮತ್ತೆ ಈಗ ಇಲ್ಲಿ ಹೋಗ್ತಾ ಇದೀವಿ, ಅಲ್ಲಿ ಮ- ಇದಿದೆಯಲ್ಲ, ಮರವೆ ಇದೆಯಲ್ಲ, ರಸ್ತೆ ಪ್ರಾಬ್ಲಮ್ ಅದ್ರ ಬಗ್ಗೆ.
ಹ್ಞೂ ಹಾಂ ಹಾಂ ಅದ್ರ ಬಗ್ಗೆ ಏನಿಲ್ಲ, ಈಗಾಗಲೇ ಮೋರಿ ಹಾಕ್ಬೇಕು ಅಂತ ಹೇಳಿದ್ದೀವಿ. ಬಹುಶಃ ಈಗ ಎನ್ ಆರ್ ಜಿಯಲ್ಲಿ ಹೇಳಿದ್ವಿ. ಇವಾಗ ಅರ್ಜೆಂಟಾಗಿ ನಮ್ಮ ರಾಮಣ್ಣವ್ರಿಗೆ ಹೇಳಿದೆ, ನಾನು ಬೆಳಗ್ಗೆನೇ ಹೇಳಿದೆ, ಬರ್ತಾ ಬರ್ತಾ ಹೇಳಿದೆ, ಅದೇನಿದ್ರೆ ಇಮ್ಡಿಯೇಟ್ಲಾಗಿ ಒಂದು ಕಾಂಕ್ರೀಟ್ ಮುಖಾಂತರ ಅಲ್ಲಿ ಹಾಕ್ಬಿಡು, ಅದೇನಿದ್ರೆ ಮಾಡೋಣ ಅಂತ ಹೇಳಿದ್ದೀನಿ. ಎರಡು ಮೂರು ದಿವಸದಲ್ಲಿ ಅಲ್ಲೆಲ್ಲ ಬಿದ್ದಿರ್ತಕ್ಕಂಥ ಗುಂಡಿನ ಮುಚ್ಚಿ ಕಾಂಕ್ರೀಟ್ ಹಾಕ್ಬಿಡ್ತಾರೆ.